ನಮ್ಮ ಜ್ಞಾನವಾಣಿ ಕುಳಗಟ್ಟೆ ಯೂಟ್ಯೂಬ್ ಚಾನಲನ್ನು ವೀಕ್ಷಣೆ ಮಾಡುವಂತಹ ಎಲ್ಲ ಆತ್ಮೀಯ ವೀಕ್ಷಕರಿಗೂ ಹೃತ್ಪೂರ್ವಕ ಸ್ವಾಗತವನ್ನು ಕೋರುತ್ತಾ, ಕಲಿಯುಗದ ಈ ದಿನಮಾನಗಳಲ್ಲಿ ಆತ್ಮಸಾಕ್ಷಾತ್ಕಾರ ಹಾಗೂ ಭಗವಂತನ ಅನುಗ್ರಹಕ್ಕೆ ನಾಮಸ್ಮರಣೆಯೊಂದೇ ಮೂಲ ಆಧಾರವೆಂದು ನಂಬಿರುವಂತಹ ಪಂಡರಿ ವಾರ್ಕರಿ ಸಂಪ್ರದಾಯದ ಭಕ್ತ ಬಾಂಧವರೆಲ್ಲರೂ ಪಂಡರಿ ವಾರ್ಕರಿ ಸಂಪ್ರದಾಯವನ್ನು ಮೈಗೂಡಿಸಿಕೊಂಡು ಗ್ರಾಮಗಳಲ್ಲಿ, ನಗರಗಳಲ್ಲಿ, ಊರುಗಳಲ್ಲಿ ಇರುವಂತಹ ಶ್ರೀ ಪಾಂಡುರಂಗ ರಖುಮಾಯಿ ದೇವರ ದೇವಸ್ಥಾನ ಹಾಗೂ ವಿಷ್ಣುಮಯ ದೇವಸ್ಥಾನಗಳಲ್ಲಿ ಹಾಗೂ ಆಯಾ ಗ್ರಾಮಗಳಲ್ಲಿ ಇರುವಂತಹ ದೇವಸ್ಥಾನಗಳು, ಸಮುದಾಯ ಭವನಗಳಲ್ಲಿ ಸಮಾಜ ಬಾಂಧವರೆಲ್ಲರೂ ಸಂಘಟಿತರಾಗಿ ಸರ್ವ ಭಕ್ತ ಬಾಂಧವರ ಸಹಕಾರದೊಂದಿಗೆ ಪಂಡರಿ ವಾರ್ಕರಿ ಸಂಪ್ರದಾಯದ ದಿಂಡೀ ಮಹೋತ್ಸವ, ಜ್ಞಾನೇಶ್ವರಿ ಪಾರಾಯಣಗಳಂತಹ ಕಾರ್ಯಕ್ರಮವನ್ನು ಶ್ರದ್ಧಾಭಕ್ತಿಯಿಂದ ನೆರವೇರಿಸಿಕೊಂಡು ಬಂದಿರುವಂಥದ್ದು ಕರ್ನಾಟಕ ರಾಜ್ಯ ಹಾಗೂ ಭಾರತ ದೇಶದಾದ್ಯಂತ ಕಾಣಬಂದಿರುವಂತಹ ಪಂಡರಿ ವಾರ್ಕರಿ ಸಂಪ್ರದಾಯದ ವಿಶೇಷವಾಗಿದೆ. ದಾವಣಗೆರೆ ಜಿಲ್ಲೆಯ ಹರಿಹರ ನಗರದಲ್ಲಿ ಇರುವಂತಹ ಶ್ರೀ ನಾಮದೇವ ಸಿಂಪಿ ಸಮಾಜದ ವತಿಯಿಂದ ಹಮ್ಮಿಕೊಂಡಂತಹ 73ನೆಯ ದಿಂಡೀ ಮಹೋತ್ಸವ ಹಾಗೂ ಜ್ಞಾನೇಶ್ವರಿ ಪಾರಾಯಣ ಕಾರ್ಯಕ್ರಮವು ಸತತವಾಗಿ 8 ದಿನಗಳ ಕಾಲ ಪಂಡರಿ ವಾರ್ಕರಿ ಸಂಪ್ರದಾಯದ ನಿರಂತರ ನಾಮಸ್ಮರಣೆಯ ಭಜನೆಯೊಂದಿಗೆ ಕಾಕಡಾರತಿ, ಪ್ರವಚನ, ಕೀರ್ತನೆ, ಜ್ಞಾನೇಶ್ವರಿ ಪಾರಾಯಣ, ಹರಿಪಾಠ್ ಭಜನೆ ಹೀಗೆ ವಿವಿಧ ಪ್ರಾಕಾರಗಳಲ್ಲಿ ದಿಂಡೀ ಮಹೋತ್ಸವ ಕಾರ್ಯಕ್ರಮವನ್ನು ಸತತವಾಗಿ 8 ದಿನಗಳ ಕಾಲ ಶ್ರದ್ಧಾಪೂರ್ವಕವಾಗಿ ಸಮಾಜದ ಆಡಳಿತ ಮಂಡಳಿಯವರು, ಭಜನಾ ಮಂಡಳಿಯವರು ಹಾಗೂ ಪ್ರೇಮಪೂರ್ವಕವಾಗಿ ಆಹ್ವಾನಿಸಿದಂತಹ ವಾರ್ಕರಿ ಸಂಪ್ರದಾಯದ ಭಕ್ತ ಬಾಂಧವರು, ಭಜನಾ ಮಂಡಳಿಯವರು ಹಾಗೂ ಸೇವಾನಿರತ ಸೇವಾಕರ್ತರು, ಸ್ಥಳೀಯ ಸಮಾಜದ ಆಡಳಿತ ಮಂಡಳಿಯವರು, ಸಮಾಜ ಬಾಂಧವರೆಲ್ಲರೂ ಸಂಘಟಿತರಾಗಿ ಶ್ರೀ ಪಾಂಡುರಂಗ ರುಕ್ಮಾಯಿ ದೇವರ ದೇವಸ್ಥಾನದಲ್ಲಿ ಸತತವಾಗಿ ದಿಂಡೀ ಮಹೋತ್ಸವ ಕಾರ್ಯಕ್ರಮದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಶ್ರದ್ಧಾಪೂರ್ವಕವಾಗಿ ಭಜನಾ ಕಾರ್ಯಕ್ರಮವನ್ನು ನೆರವೇರಿಸುವ ಮೂಲಕ ಭಕ್ತಿಯ ನಾಮಸ್ಮರಣೆಯೊಂದಿಗೆ ಸೇವೆಯನ್ನು ಸಮರ್ಪಿಸಿದ್ದು ವಿಶೇಷವಾಗಿತ್ತು. ಏಕಾದಶಿ ಹಾಗೂ ದ್ವಾದಶಿಯ ದಿನವಾಗಿರುವಂತಹ ಮೇ 23 ಹಾಗೂ 24ರಂದು ಸಮಾರೋಪ ಕಾರ್ಯಕ್ರಮದ ನಿಮಿತ್ತವಾಗಿ ನಾಮಜಪ, ಕೀರ್ತನೆ, ಪಾಹುಲ್ ಭಜನೆ, ಪಾಳಿ ಭಜನೆ, ಕಾಕಡಾರತಿ ಭಜನೆ, ಶ್ರೀ ಪಾಂಡುರಂಗ ರುಕ್ಮಾಯಿ ದೇವರ ರಾಜಬೀದಿ ರಥೋತ್ಸವ ಕಾರ್ಯಕ್ರಮವು ಒಳಗೊಂಡಂತೆ ಕಾಲಾಕೀರ್ತನೆ ನೆರವೇರಿಸುವ ಮೂಲಕ ಸಮಾಜ ಬಾಂಧವರೆಲ್ಲರೂ ಶ್ರದ್ಧಾಭಕ್ತಿಯಿಂದ ದಿಂಡೀ ಮಹೋತ್ಸವವನ್ನು ಯಶಸ್ವಿಯಾಗಿ ನೆರವೇರಿಸಿದರು. ದೇವಸ್ಥಾನದ ಆವರಣದಲ್ಲಿ ಸಮಾಜದ ವತಿಯಿಂದ ಸಂತ ಪೂಜೆಯನ್ನು ಸಮರ್ಪಿಸಿ ಮಹಾಮಂಗಳಾರತಿ ನೆರವೇರಿಸುವ ಮೂಲಕ ಆಹ್ವಾನಿಸಿದಂತಹ ಸರ್ವ ಭಕ್ತ ಬಾಂಧವರಿಗೆ ಪ್ರೇಮಪೂರ್ವಕವಾಗಿ ಅಭಿನಂದನೆಯನ್ನು ಸಮಾಜದ ವತಿಯಿಂದ ಸಲ್ಲಿಸುವ ಮೂಲಕ ಕೃತಜ್ಞತೆಯನ್ನು ಸಲ್ಲಿಸಲಾಯಿತು. ಸ್ಥಳೀಯ ಸಮಾಜದ ಆಡಳಿತ ಮಂಡಳಿಯವರು, ಭಜನಾ ಮಂಡಳಿಯವರೆಲ್ಲರೂ ಸಂಘಟಿತರಾಗಿ ಆಹ್ವಾನಿಸಿದ ಎಲ್ಲ ಭಕ್ತ ಬಾಂಧವರಿಗೆ ಅನ್ನ ಸಂತರ್ಪಣೆ ಸಮರ್ಪಣೆ ಮಾಡುವ ಮೂಲಕ ಶ್ರೀ ಪಾಂಡುರಂಗ ರಖುಮಾಯಿ ಹಾಗೂ ಸಕಲ ಸಂತ ಮಹನೀಯರ ಕೃಪೆಗೆ ಪಾತ್ರರಾಗಿದ್ದು ವಿಶೇಷವಾಗಿತ್ತು. ನಮ್ಮ ಜ್ಞಾನವಾಣಿ ಕುಳಗಟ್ಟೆ ಯೂಟ್ಯೂಬ್ ಚಾನಲ್ಗೆ ನಾಮದೇವ ಸಿಂಪಿ ಸಮಾಜದ ಸೇವಾಕರ್ತರು ಸಮರ್ಪಿಸಿದಂತಹ ಚಿತ್ರಪಟಗಳು ಹಾಗೂ ದೃಶ್ಯಾವಳಿಗಳನ್ನು ಆಧರಿಸಿ ಈ ಸಂದೇಶವನ್ನು ಪ್ರಸಾರ ಮಾಡಲಾಗಿದ್ದು, ತಮಗೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ತಾವೆಲ್ಲರೂ ಸಬ್ಸ್ಕ್ರೈಬರ್ ಆಗುವ ಮೂಲಕ ತಮ್ಮವರಿಂದಲೂ ಕೂಡ ಸಬ್ಸ್ಕ್ರೈಬರ್ ಆಗುವಂತೆ ಪ್ರೇರೇಪಿಸುವ ಮೂಲಕ ಲೈಕ್ ನೀಡಿ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿ ಪ್ರೋತ್ಸಾಹಿಸಬೇಕಾಗಿ ಕೋರುತ್ತೇವೆ. ನಮಸ್ಕಾರಗಳು.